ಶ್ರೀಜಾ ಅವರೇ, ನಮಸ್ತೆ.
ನಮಸ್ತೆ ಸರ್.
ನಿನ್ನೆ ನಾನು ನಿಮ್ಮ ಒಂದು ಈ ವಿದ್ಯಾಸಂಸ್ಥೆದು, ಅಂದರೆ ಆದಿಶಕ್ತಿ ಟ್ಯುಟೋರಿಯಲ್ ಇದರ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾನು ಬಂದು ನಿನ್ನೆ ಒಂದು ಇಂಟರ್ವ್ಯೂ ಮಾಡಿದ್ದೆ ನಿಮ್ಮ ಕರಣ್ ಸರ್ ಅವ್ರನ್ನ.
ಹೌದು.
ಈಗ ಮುಖ್ಯವಾಗಿ ನಾನು ನಿಮ್ಮನ್ನೇ ನಿನ್ನೆ ಮೀಟ್ ಆಗಬೇಕು ಅಂತಿದ್ದೆ. ನೀವು ಒಬ್ಬರು ಗೃಹಿಣಿಯಾಗಿರೋರು ಅಂತ ಗೊತ್ತಾಯಿತು, ಒಂದು ಹೌಸ್ ವೈಫ್ ಅಂತೇಳಿ.
ಹೌದು, ಹೌದು.
ಒಂದು ಹೌಸ್ ವೈಫ್ ಆಗಿ ಈ ಒಂದು ದ್ವಿತೀಯ PUCಯಲ್ಲಿ ಒಂದು 560ಕ್ಕೂ ಅಧಿಕ ಒಂದು ಅಂಕಗಳನ್ನ ಪಡ್ಕೊಂಡು ಒಂದು ಒಳ್ಳೆಯ ಫಲಿತಾಂಶ ಬಂದಿದೆ ನಿಮಗೆ. ನಿಜವಾಗ್ಲೂ ಗ್ರೇಟೇ ಅದು. ಹಾಗಾಗಿ ನಾನು ಇವತ್ತು ನಿಮ್ಮನ್ನ ನೇರವಾಗಿಯೇ ಕೇಳ್ತಾ ಇದ್ದೀನಿ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಶ್ರೀಜಾ ಅವರೇ ಅಂತ ಹೇಳ್ಕೊಂಡು.
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಹೇಳಿದ್ರೆ, ಟೋಟಲ್ ಆದಿಶಕ್ತಿ ಟ್ಯುಟೋರಿಯಲ್ ಅಂತ ನನಗೆ ಸೇರಿದ ಮೇಲೇ ಇದು ಸಾಧ್ಯ ಅಂತ ನಾನು ಹೇಳ್ತೀನಿ, ಫಸ್ಟ್ ಹೇಳ್ತೀನಿ. ಮತ್ತು ಇಲ್ಲಿ ಬಂದಮೇಲೆ ನನಗೆ ತುಂಬಾ ಏನಂತ ಹೇಳಿದ್ರೆ, ಫಸ್ಟ್ ಅವರು ಏನಿದ್ರೂ ಟೋಟಲಾಗಿ ನೀನು ಫ್ರೀಯಾಗಿರು, ನೀನು ಇದಾಗುತ್ತೆ, ಏನು ಮಾಡಬೇಕಾದ್ರೂ ಮಾಡ್ಬೋದು, ನಿನಗೆ ಏಜ್ ಒಂದು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಮೋಟಿವೇಟ್ ಮಾಡಿದ್ರು. ಆದರೆ ಬೇಸಿಕಲಿ ನಂದು PUC ಮುಗಿದ್ಬಿಟ್ಟು ಒಂದು 17 ಇಯರ್ಸ್ ಆಗಿದ್ದು, 15 ಇಯರ್ಸ್ ಆಗಿದ್ದು, 10th ಮುಗಿದು ಒಂದು 17 ಇಯರ್ಸ್. ಆಗ ನನಗೆ ಲಾಸ್ಟ್ ಇಯರಲ್ಲಿ ಬಂದ್ಬಿಟ್ಟು ಅಡ್ಮಿಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹಂಗೆ ಜ್ಯೋತಿ ಮ್ಯಾಮ್ ಹತ್ರ ಹೋಗುತ್ತೆ. ಅವ್ರು ಹೇಳಿದ್ರು, ಇಲ್ಲ ಕರಣ್ ಸರ್ ಹತ್ರ ಹೋಗು, ಚೆನ್ನಾಗಾಗುತ್ತೆ ನಿನಗೆ. ಮತ್ತು ರೆಗ್ಯುಲರ್ ಕ್ಲಾಸ್ ಅಂತ ಹೇಳಿದ್ರೆ ಅದು ರೆಗ್ಯುಲರಾಗಿ ಹೋಗಬೇಕು, ಅಟೆಂಡೆನ್ಸ್ ಪ್ರಾಬ್ಲಮ್ ಆಗುತ್ತೆ ನಮಗೆ. ಆ್ಯಸ್ ಎ ಹೌಸ್ ವೈಫ್ ನನಗೆ ಆ ಥರ ರಜೆ ಎಲ್ಲ ತಗೊಳ್ಳೋದು ಟೋಟಲಾಗಿ ಕಂಟಿನ್ಯೂಸ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಆಗ ಅವ್ರು ಹೇಳಿದ್ರು, ನಿನಗೆ ಆದಿಶಕ್ತಿ ಟ್ಯುಟೋರಿಯಲ್ಗೆ ಹೋಗು, ಅಲ್ಲಿ ಹೋದರೆ ನಿನಗೆ ಬೇಸಿಕ್ ಆಗಿಬಿಟ್ಟು ಸ್ವಲ್ಪ ರಜೆ ಎಲ್ಲ ಸಿಗುತ್ತೆ, ನಿನಗೆ ಸ್ವಲ್ಪ ಕನ್ಸೆಷನ್ ಇರುತ್ತೆ, ರೆಗ್ಯುಲರ್ ಕ್ಲಾಸಲ್ಲಿ ಅದೆಲ್ಲ ಸಿಗೋದಿಲ್ಲ ಅಂತ. ಹಂಗೆ ನಾನು ಕರಣ್ ಸರ್ ಹತ್ರ ಬಂದೆ. ಇಲ್ಲಿ ಬಂದ್ಬಿಟ್ಟು ಸರ್ ಹೇಳಿದ್ರು, ಇಲ್ಲ ಪ್ರಾಬ್ಲಮ್ ಏನಾಗಲ್ಲ, ಚೆನ್ನಾಗಿ ಮಾಡ್ಬೋದು, ನಿಮಗೆ ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು, ಸುಮ್ಮನೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಮತ್ತು ನನಗೂ ಒಂದು ಇಂಟ್ರೆಸ್ಟ್ ಇತ್ತು. ನನಗೆ ಫಸ್ಟ್ ಒಂದು 10-12 ಇಯರ್ಸ್ ಆಯ್ತು ನನ್ನ ಮದುವೆಯಾಗಿ. ನಾನು ಬರೋತ್ತಿಗೆ ನಮ್ಮ ಅತ್ತೆ ಹೇಳಿದ್ರು, ಇಲ್ಲ ಕ್ಲಾಸಿಗೆ ಹೋಗು, ಏನು ಸಣ್ಣ ಏಜ್ ತಾನೇ ಕ್ಲಾಸಿಗೆ ಹೋಗು ಅಂತ. ಆವಾಗ ನನಗೂ ಇಂಟ್ರೆಸ್ಟ್ ಇರಲಿಲ್ಲ. ಮತ್ತು ಹಾಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಎಲ್ಲ ದಾಟ್ಕೊಂಡು ಬರೋಷ್ಟರೊಳಗೆ ನಾನು ಯೋಚನೆ ಮಾಡಿದೆ, ಇಷ್ಟು ಪ್ರಾಬ್ಲಮ್ ಮಧ್ಯದಲ್ಲಿ ಓದೋದಂತೂ ನಡೆಯೋದಿಲ್ಲ ಅಂತ. ಆದರೂ ಒಂಥರ ಒಂದು ಫೀಲಿಂಗ್ ಇತ್ತಿಲ್ಲ, ನನಗೆ ಓದಬೇಕು ಓದಬೇಕು ಅಂತ. ಅದ್ರ ಮಧ್ಯದಲ್ಲೇ ಸ್ವಲ್ಪ ಕೋರ್ಸ್ ಅದು ಇದೆಲ್ಲ ಮಾಡಿದೆ, ಕಂಪ್ಯೂಟರ್ ಡ್ರೈವಿಂಗ್ ಕ್ಲಾಸ್ ಕಲಿತೆ, ಮತ್ತು ಬ್ಯೂಟಿಷಿಯನ್, ಫ್ಯಾಷನ್ ಡಿಸೈನಿಂಗ್ ಎಲ್ಲ ಕಲಿತೆ. ಆದರೆ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಆಗಿದ್ದರು. ಅವಾಗ ಫಸ್ಟ್ ಅವ್ರು ಹೇಳ್ತಾ ಇದ್ದಿದ್ದು, ಏನಿದ್ರೂ ಏನು ಬೇಕಾದರೂ ಕಲಿ ನೀನು, ಆದರೆ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ. ಇವಾಗಲೂ ಅದೇ ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ. ಆದರೆ ನಾನು ಇವಾಗ ಒಂದು ಇದು, ನನ್ನ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಮಗಳು ಫಿಫ್ತ್, ಮಗ ಇವಾಗ LKG next ಜೂನಿಂದ. ಆಗ ನಾನು ಯೋಚನೆ ಮಾಡಿದೆ, ನಾನು ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕು, ಸುಮ್ಮನೆ ಮನೇಲಿ ಕೂತ್ಬಿಟ್ಟು ಇವಾಗ ಬೋರ್. 10-12 ಇಯರ್ಸ್ ಅದೆಲ್ಲ ಫಸ್ಟೆಲ್ಲ ಮನೇಲಿ ಕೂರೋದು ಒಂಥರ ಖುಷಿ ಇತ್ತು. ಇವಾಗ 12 ಇಯರ್ಸಲ್ಲಿ ಫುಲ್ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಗ ಏನು ಓದೋದು ಸ್ಟಾರ್ಟ್ ಮಾಡೋಣ ಅಂತ, ಇವ್ರು ಕೆಲಸಕ್ಕೆ ಬಿಡೋದಿಲ್ಲಲ್ಲ, ಅಟ್ಲೀಸ್ಟ್ ಎಜುಕೇಷನ್ ಆದರೂ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲಿನ ಫ್ಯಾಕಲ್ಟಿನೂ ಅಷ್ಟೇ ತುಂಬ ಸಪೋರ್ಟಿವ್. ಯಾಕೆಂತ ಹೇಳಿದ್ರೆ ನಾನು ಬಾಕಿ ಸ್ಟೂಡೆಂಟ್ಸ್ ಥರನೇ ನನ್ನನ್ನು ಟ್ರೀಟ್ ಮಾಡಿಕೊಂಡು ಚೆನ್ನಾಗಿ ಹೇಳ್ಕೊಟ್ಟು, ಏನು ಡೌಟ್ ಇದ್ರೂ ಕೇಳ್ಬೋದು ಅಷ್ಟೇ ಸರ್.
ಶ್ರೀಜಾ ಅವರೇ, ಈಗ ಒಂದು ಫ್ಯಾಮ್ಲಿ ಅಂತ ಹೇಳಿದ್ರೆ ಮನೆಯಲ್ಲಿ ಮಕ್ಕಳು ಅವರು ಸ್ಕೂಲ್ಗೆ ಹೋಗೋದು, ಅದನ್ನು ರೆಡಿ ಮಾಡಬೇಕು, ಮತ್ತು ಇಲ್ಲಿ ನೀವು ಕ್ಲಾಸಿಗೆ ಬರಬೇಕು. ಹೇಗೆ ಈ ಒಂದು ಟೈಮ್ನೆಲ್ಲ ಯಾವ ಥರ ನೀವು ಒಂದು ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದು ನೀವು ಸ್ಟಡಿನೂ ಹೇಗೆ ಒಂದು ಇದು ಮಾಡ್ಕೊಳ್ತೀರಾ ಅಂತ ಹೇಳ್ಕೊಂಡು?
ನಾನು ಬೆಳಿಗ್ಗೆ ಮಾಮೂಲು ಎಲ್ಲ ಹೌಸ್ ವೈಫ್ ಥರ 5 ಓ ಕ್ಲಾಕಿಗೆಲ್ಲ ಎದ್ದುಬಿಟ್ಟು ಏನೋ ಕೆಲಸ ಸ್ಟಾರ್ಟ್ ಮಾಡಲ್ಲ. ನಾನು ಮಾಮೂಲು ನಾನು ಕ್ಲಾಸಿಗೆ ಬರೋಕ್ಕಿಂತ ಮುಂಚೆನೂ 6:30, 6 ಆ ಒಂದು ಟೈಮಿಂಗ್ಸಲ್ಲಿ ಏಳ್ತೀನಿ. ನಾನು ನಾಷ್ಟ ಏನು ಮಾಡಬೇಕು, ನಾಳೆಗೆ ಏನು ಮಾಡಬೇಕು ಅಂತ ಫಸ್ಟೇ ಒಂದು ಪ್ಲ್ಯಾನ್ ಮಾಡಿ ಇಟ್ಟಿರ್ತೀನಿ. ಆ ಪ್ಲ್ಯಾನಿಂಗಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಮನೇಲಿ ನಮ್ಮ ಹಸ್ಬೆಂಡು ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ. ಓ ಇವತ್ತಿಲ್ಲ ಏನಾದರೂ ಒಂದು ನಾಷ್ಟ ಮಾಡೋಕ್ಕೆ ಪೆಂಡಿಂಗ್ ಆದ್ರೂ ಓ ಪರವಾಗಿಲ್ಲ ಬಿಡು, ನೀನು ಇದನ್ನ ಮಾಡು, ಅಡ್ಜಸ್ಟ್ ಮಾಡೋಣ. ತುಂಬ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಕ್ಕಳಾದರೂ ಅಷ್ಟೇ, ಪರವಾಗಿಲ್ಲ ಮಮ್ಮ ಇವತ್ತು ಅಡ್ಜಸ್ಟ್ ಆಗುತ್ತೆ, ನಾಳೆ ಏನಾದರೂ ಮಾಡು ಅಂತ ಹೇಳ್ತಾರೆ. ಆ ಥರ ಒಂದು 9 ಓ ಕ್ಲಾಕಿಗೆ, ಒಂದು 8:30ಗೆ ನಮ್ಮ ನಾಷ್ಟ ಎಲ್ಲ ಆಗುತ್ತೆ. ಅದಾದಮೇಲೆ 9 ಓ ಕ್ಲಾಕಿಗೆ ಮಕ್ಕಳನ್ನ ಕಾವೇರಿ ಬೇಕ್ರಿ ಹತ್ರ ಕರ್ಕೊಬಂದು ಬಿಡಬೇಕು. ಬಿಟ್ಬಿಟ್ಟು ನೆಕ್ಸ್ಟ್ ಇಳಿದು ಒಂದು half an hour timings 9:30 ಅಷ್ಟರೊಳಗೆ ನಂದು ಕೆಲಸ ಫಿನಿಶ್ ಆದ್ರೇ, ಬಾಕಿ ಇರೋದು ಫಿನಿಶ್ ಆದರೆ ನೆಕ್ಸ್ಟ್ ಇಲ್ಲಿ ಕ್ಲಾಸಿಗೆ ಬರೋಕ್ಕಾಗೋದು. ಇಲ್ಲೇ ಒಂದು 10ಗೆಲ್ಲ ರೀಚ್ ಆಗ್ತೀನಿ. ಒಂದೊಂದು ಟೈಮಲ್ಲಿ ಒಂದು 10:15ಎಲ್ಲ ಆಗುತ್ತೆ. ಆದರೂ ವೆಯ್ಟ್ ಮಾಡ್ತಾರೆ. ನಾನು 10 ಮೇಲೆ ಬಂದಿಲ್ಲ ಅಂತ ಹೇಳಿದ್ಮೇಲೆ ಫೋನ್ ಮಾಡ್ತಾರೆ, ಏನು ಬರಲ್ವಾ ಇವತ್ತು ಅಂತ. ಆದರೆ ಒಂಥರ ತುಂಬ ನಮ್ಮ ಫ್ಯಾಮಿಲಿ ಥರ ತುಂಬ ಕೇರ್ ತಗೊಂಡು, ಇಲ್ಲ ಏನೋ ಒಂದು ಮಾಡಬೇಕು ಇವ್ರು ಈ ಥರ ಆಗುತ್ತೆ ಅಂತ ಸ್ಟಾರ್ಟಿಂಗ್ ಬಂದಾಗ್ಲಿಂದನೂ ಅವ್ರು ಹೇಳ್ತಾಯಿದ್ರು, ಇಲ್ಲ ನಿನಗೆ ಡಿಸ್ಟಿಕ್ ಟಾಪರ್ ಆಗ್ಬೋದು ಅಂತ. ಆದರೆ ಆಗಲಿಲ್ಲ, ಆದರೂ ಕ್ಲಾಸಿಗೆ ಟಾಪರ್ ಆಗಿದ್ದೀನಿ. ಆದರೆ ಹೇಗೆ ಅಂತ ಹೇಳಿದ್ರೆ ಒಂದು 10 ಬಂದಮೇಲೆ ಇದು ನೆಕ್ಸ್ಟ್ 4 ಓ ಕ್ಲಾಕ್ವರೆಗೂ ನಾನು ಇನ್ನು ಮನೆ ಕಡೆ ಮೈಂಡ್ ಅಷ್ಟು ಹೋಗೋದಿಲ್ಲ. ಸ್ಟಾರ್ಟಿಂಗಲ್ಲೆಲ್ಲ ಒಂದು ಫೋನಲ್ಲಿ ತೊಗೊಂಡು ಫೋನ್ ಮಾಡ್ತಾ ಇದ್ದೆ. ಮತ್ತೆ ಮತ್ತೆ ಮಾಮೂಲು ಕ್ಲಾಸ್ಗೆ ಇಲ್ಲ ಮಕ್ಳ ಥರನೇ ಅಡ್ಜಸ್ಟ್ ಆಗೊಂಡು ಹೋದೆ. ಒಂದು 10ರಿಂದ 4 ತನಕ ಫುಲ್ ಮೈಂಡು ಫ್ರೀಯಾಗಿರ್ತೀನಿ. 4ರಿಂದ ರಿಟರ್ನ್ ಮನೆಗೆ ಹೋದ್ಮೇಲೆ ಮತ್ತೆ ಬಾಕಿ ಕೆಲಸ, ಇಲ್ಲಿಂದ ಇಳಿದ ತಕ್ಷಣ ಇನ್ನೇನು ಕೆಲಸ ಮಾಡಬೇಕು ಅಂತ ಹೋಗೋತ್ತಿಗೇನೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀನಿ. ಆದರೆ ಸ್ಟಡೀಸಲ್ಲಿ ಅಷ್ಟೆಲ್ಲ ಓವರ್ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಏನು ಮಾಡಲಿಲ್ಲ. ಏನು ಇಲ್ಲಿ ಏನು ಮಾಡ್ತಾರೆ ಅದನ್ನೇ ತುಂಬಾ ಕೇಳಿಸ್ಕೊಂಡು ಮಾಡಿ ಇಲ್ಲಿ ಓದಿದ್ದು ಮಾತ್ರ ನಾನು ಇಷ್ಟು 560 ನಂದು ಸ್ಕೋರಿಂಗ್, ನಾನು ಇಲ್ಲಿ ಓದಿದ್ದು ಮಾತ್ರ, ಮನೇಲಿ ಖಂಡಿತ ನಾನು ಓದಲಿಲ್ಲ. ಓದಿದರೆ ಔಟ್ ಆಫ್ ಔಟ್ ತಗೋಬೋದಿತ್ತು ಅಂತ ಇವಾಗ ಅನಿಸ್ತಾ ಇದೆ.
ಹಾಗೆ ನಿನ್ನೆ ನಾನು ನಿಮ್ಮ ಜೊತೆ ಮಾತಾಡುವಾಗ ನಿಮಗೆ 560 ಏನು ಫಲಿತಾಂಶ ಅಂಕ ಬಂದಿದೆ, ಅದರಲ್ಲೊಂದು ಸಣ್ಣ ಡೌಟ್ ಇತ್ತು, ಎಲ್ಲೋ ನನಗೆ ಮಾರ್ಕ್ಸ್ ಇನ್ನೂ ಒಂದು 20-30 ಮಾರ್ಕ್ ಏನೋ ಕಡಿಮೆ ಆಗಿದೆ ಅನ್ನೋ ಒಂದು ಭಾವನೆ ನಿಮಗಿತ್ತು.
ಹೌದು ಹೌದು.
ಅದು ಏನು, ಯಾವ ರೀತಿ ನೀವು ಅಷ್ಟು ಗ್ಯಾರಂಟಿ ಇದ್ದೀರಾ ನೀವು ಅಷ್ಟು ಅಂತ ಹೇಳ್ಕೊಂಡಂಥದ್ದು?
ಅಲ್ಲ, ನಾನು ಗ್ಯಾರಂಟಿ ಅಂತ ಹೇಳೋತ್ತಿಗೆ ನಂದು ಲಾಸ್ಟ್ ಇಲ್ಲಿಂದ ಎಕ್ಸಾಮ್ಸಿಗೆಲ್ಲ ಟೋಟಲ್ ಒಂದು 20, ಒಂದು 15 ಅಷ್ಟೇ ಕಮ್ಮಿ ಆಗೋದು, ಅದಕ್ಕಿಂತ ಜಾಸ್ತಿ ಕಮ್ಮಿಯಾಗಿ ಬಿಟ್ಟಿಲ್ಲ. ಅಷ್ಟು ಇದ್ರಲ್ಲಿ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೆ. ಹಾಗೆ ಈ ಫೈನಲ್ ಎಕ್ಸಾಮಲ್ಲೂ ಆಲ್ಮೋಸ್ಟ್ ನಾನು ಹಂಗೇನೆ ಬರೆದಿದ್ದೆ. ಆದರೆ ನಮಗೆ ಕೀ ಆನ್ಸರ್ಸ್ ಬಿಡ್ತಾರೆ ಗೌರ್ಮೆಂಟಿಂದ. ಆ ಕೀ ಆನ್ಸರ್ಸು ಸರ್ ಕಳ್ಸೋತ್ತಿಗೂ ನಾನು ಚೆಕ್ ಮಾಡೋತ್ತಿಗೂ ನನಗೂ ನನಗೆ ಟೋಟಲಿ ನಾನು ಫಸ್ಟು ಒಂದು ಇದು ಮಾಡಿದೆ ಏನಿದ್ರು ಕೀ ಆನ್ಸರ್ಸ್ ಸ್ವಲ್ಪ ಬ್ಯಾಲೆನ್ಸಿಂಗ್ ಇದಾದ್ರೂ ಒಂದು 20 ಮಾರ್ಕ್ಸ್ ಕಮ್ಮಿ ಆಗ್ಬೋದು, ಬಾಕಿ ಇರೋದು ಸಿಗುತ್ತೆ, ಒಂದು 580 ಅಂತ ಯೋಚನೆ ಮಾಡಿದ್ದೆ. ಆದರೆ ಎಕನಾಮಿಕ್ಸಲ್ಲಿ ನಾನು ಔಟ್ ಆಫ್ ಔಟ್ ಥರ ಬರೆದಿದ್ದೆ ಸರ್. ಹೋದ್ರು ಹೋದ್ರು ಒಂದು ಮಾರ್ಕ್ಸ್ ಎಲ್ಲಾದರೂ ಹೋಗಿರ್ಬೋದು ಅಂತ ನೋಡೋದಕ್ಕೆ ಒಂದು 10 ಮಾರ್ಕ್ಸ್ ಕಮ್ಮಿ ಆಯಿತು. ಇಂಗ್ಲೀಷಲ್ಲೂ ಅಷ್ಟೇ, ಇಂಗ್ಲೀಷಲ್ಲಿ ಆಲ್ಮೋಸ್ಟ್ ನಾನು ಇಲ್ಲಿ ಎಲ್ಲ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ತಾ ಇದ್ದೆ, ನೋಡೋದಕ್ಕೆ ಅಲ್ಲೂ ಕಮ್ಮಿ ಆಯಿತು. ಇನ್ನು ನೋಡಬೇಕು ಇನ್ನೇನು ಮಾಡೋದು.
ಶ್ರೀಜಾ ಅವರೇ, ಕೊನೆಯದಾಗಿ ಆದಿಶಕ್ತಿ ಟ್ಯುಟೋರಿಯಲ್ ಇದೊಂದು ವಿರಾಜಪೇಟೆಯಲ್ಲಿ ವಿದ್ಯಾರ್ಥಿಗಳಿಗೆ ಈಗ ಒಂದು ಆಶಾಕಿರಣವಾಗಿ ಕಾಣ್ತಾ ಇದೆ. ಅಂದರೆ ಯಾಕೆಂದರೆ ಈ ಮಾತನ್ನ ಹೇಳ್ತಿರೋದು ಇಲ್ಲಿದ್ದು ಫಲಿತಾಂಶನೇ ಹೇಳ್ತಾ ಇದೆ.
ಹೌದು ಸರ್.
ಹಾಗಾಗಿ ನೀವು ಈ ಒಂದು ಆದಿಶಕ್ತಿ ಟ್ಯುಟೋರಿಯಲ್ ಬಗ್ಗೆ ಹೇಳೋದಾದರೆ?
ಆದಿಶಕ್ತಿ ಟ್ಯುಟೋರಿಯಲ್ ಅಂತ ಹೇಳೋದಾದರೆ ತುಂಬ ಯಾವ ರೀತಿ ಹೇಳ್ಬೇಕು ಅಂತಲೇ ಅರ್ಥ ಆಗೋದಿಲ್ಲ ಸರ್. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಇಷ್ಟು ಚೆನ್ನಾಗಿರೋ ಅಟ್ಮಾಸ್ಫಿಯರ್ ಇರುತ್ತೆ ಅಂತ ನನಗೂ ಅಯ್ಯೋ ಇದು ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಮನೇಲಿ ತುಂಬ ಪ್ಯಾರೆಂಟ್ಸ್ ಆದ್ರೂ ಅಷ್ಟೇ, ನಮ್ಮ ಹಸ್ಬೆಂಡ್ಸ್ ಆದ್ರೂ ಅದೇ ತುಂಬ ಒಂಥರ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ ಒಂದು ಫ್ಯಾಮಿಲಿಗಿಂತನೂ ಚೆನ್ನಾಗಿ ಎಲ್ಲ ಮಕ್ಕಳು ತುಂಬ ಕೇರ್ ತಗೊಂಡು ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರು ತುಂಬ ಅರ್ಥ ಮಾಡಿಕೊಂಡು ತುಂಬಾ ಇದು ಮಾಡಿಕೊಡ್ತಾರೆ. ಒಬ್ಬೊಬ್ರನ್ನ ಒಬ್ಬರು ಎಕ್ಸಾಮ್ ಮಾಡಿಬಿಟ್ಟು ಒಬ್ಬರು ಕಮ್ಮಿ ಮಾರ್ಕ್ಸ್ ತಗೊಂಡ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಒಂಥರ ಸೈಡಿಗೆ ಮಾಡೋದು, ಬಾಕಿ ಸ್ಕೂಲ್ಗಳೆಲ್ಲ ಹಂಗೆ ಮಾಡ್ತಾರೆ. ಒಂದು ಮಕ್ಕಳು ಒಂದು ಫೇಲಲ್ಲಿ ಸಬ್ಜೆಕ್ಟಲ್ಲಿ ಫೇಲ್ ಆಯಿತು ಅಂದ್ರೆ ಒಂದು ಸೈಡಿಗೆ ಇಟ್ಬಿಡೋದು, ಅವ್ರೇನು ಆಗೋದಿಲ್ಲ ವೇಸ್ಟ್ ಅಂತ. ಆದರೆ ನಮ್ಮ ಆದಿಶಕ್ತಿ ಟ್ಯುಟೋರಿಯಲ್ ಹೆಂಗೆ ಅಂತ ಹೇಳಿದ್ರೆ ಅವ್ರು ಆಗೋದಿಲ್ಲ ಅಂತ ಹೇಳಿದ್ರೆ ಈಗ ನಾವೆಲ್ಲ ಒಂದು ಸ್ವಲ್ಪ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ವಿ, ಆಗ ನಮ್ಮನ್ನ ಸೈಡಿಗೆ ಇಟ್ಬಿಟ್ಟು ನೀವು ಹಿಂಗೆ ಓದಿ ಅಂತ ಹೇಳ್ಕೊಡ್ತಾ ಇದ್ರು. ಬಾಕಿ ಓದದಿರೋ ಮಕ್ಕಳನ್ನ ತುಂಬ ಓವರ್ ಕೇರ್ ತಗೊಂಡು ಅವ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿಕೊಂಡು ತುಂಬಾ ಓದಿಸಿ 100% ರಿಸಲ್ಟಿಗೆ ಬರೋ ಥರ ಮಾಡಿದ್ದಾರೆ. ಟೀಚರ್ಸು ಅಷ್ಟೇ ಸೂಪರಾಗಿ ಎಲ್ಲ ಮಾಡಿಕೊಡ್ತಾರೆ ಸರ್.
ಕೊನೆಯದಾಗಿ ಒಂದು ನಿಮ್ಮ ಥರನೇ ಬರುವಂಥ ಒಂದು ವಿದ್ಯಾರ್ಥಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನನ್ನ ಥರನೇ ಬರೋರಿಗೆ ಬೇರೆ ಕಡೆ ಹೋಗುತ್ತೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಆದಿಶಕ್ತಿ ಟ್ಯುಟೋರಿಯಲಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ಎಲ್ಲ ಥರನೂ ನಾವೀಗ ಹೌಸ್ ವೈಫ್ ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನ ಸಪ್ರೇಟಾಗಿ ಏನು ಮಾಡೋದಿಲ್ಲ. ನಾವು ಚೆನ್ನಾಗಿ ಹೇಗೆ ನಾವು ಹೆಂಗೆ ಮಿಂಗಲ್ ಆಗ್ತೀವಿ ಆ ಥರನೇ ಅವರು ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಏನು ಪ್ರಾಬ್ಲಮ್ಸ್ ಇದ್ರೂ ನಾವು ಹೇಳ್ಕೊಬೋದು. ಆದರೆ ಎಜುಕೇಷನ್ ಅಂತ ಹೇಳಿದ್ರೆ ಅವರು ಎಜುಕೇಷನ್ ಒಂದು ಫೀ ಏನು ಅವ್ರು ಫೀ ಪೇಮೆಂಟ್ ನಮ್ಮ ಕೈಯಿಂದ ಫೀಸ್ ತಗೋತಾರೋ ಅದಕ್ಕಿಂತ 100% ಬೆಟರಾಗಿ ಅವ್ರು ಆಗ್ತಾರೆ. ಅದನ್ನ ನಾವು ಒಂದು 200% ಬೆಟರಾಗಿ ಎಫರ್ಟ್ ಹಾಕಿದರೆ ಖಂಡಿತ ನಾವು ಸಕ್ಸಸ್ ಆಗ್ತೀವಿ ಅನ್ನೋದು ನನ್ನ ಒಂದು opinion sir.
Okay, thank you.
Thank you sir.